ಹಲೋ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ರಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಈ ಉದ್ಯೋಗ ಮಾಹಿತಿ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ಅವ್ರು ಏನೈತಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕಪ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳಿದ್ರೆ, ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ಮಾಹಿತಿ ನಾನು ಹಾಕಿದಾಗ ಮೊಟ್ಟ ಮೊದಲಿಗೆ ನಿಮಗೆ ತಲುಪಲಿ ಅನ್ನೋದೊಂದೇ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಮತ್ತು ಇಂದಿನ ಮಾಹಿತಿ ತಮಗೆ ಸಂಪೂರ್ಣವಾಗಿ ಗೊತ್ತಾಗಬೇಕಪ್ಪ ಅಂತ ಹೇಳಿದ್ರೆ, ಈ ನಮ್ಮ ವಿಡಿಯೋನ ಐತಲ್ಲ ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದಾಗ ಮಾತ್ರ ಇದರ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇವತ್ತಿನ ಉದ್ಯೋಗ ಮಾಹಿತಿಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಯಾವ ಯಾವ ವಿಭಾಗದಲ್ಲಿ ಯಾವ ಇಲಾಖೆಯ ಅಡಿಯಲ್ಲಿ ಇವತ್ತಿನ ಉದ್ಯೋಗ ಮಾಹಿತಿ ಇದೆ ಮತ್ತು ಅದಕ್ಕೆ ಬೇಕಾದಂತಹ ದಾಖಲಾತಿಗಳು ಏನ್ ಬೇಕು ಮತ್ತು ಅದಕ್ಕೆ ಬೇಕಾದಂತಹ ವಿದ್ಯಾರ್ಥಿ ಏನೇನಿರ್ಬೇಕು ಮತ್ತು ಅರ್ಜಿ ಸಲ್ಲಿಸಲು ಕಾಲಾವಕಾಶ ಎಷ್ಟು ದಿನ ಇದೆ ಮತ್ತು ಪರೀಕ್ಷೆ ಅದಕ್ಕೆ ಪರೀಕ್ಷೆ ಯಾವ ಮುಖಾಂತರ ಪರೀಕ್ಷೆ ನಡೀತದೆ ಮತ್ತು ನೇಮಕಾತಿ ಹೇಗೆ ನೇಮಕಾತಿ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ಹೇಳೋದನ್ನ ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ, ನಮ್ಮ ಈ ವಿಡಿಯೋ ಐತಲ್ಲ ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದಾಗ ಮಾತ್ರ ನಿಮ್ಗೆ ಇದರ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, Central Bank of India. Central Bank of ಇಂಡಿಯಾದಾಗ 1000ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. 2025ನೇ ಸಾಲಿನೊಳಗೆ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದೊಳಗೆ 1000ಕ್ಕಿಂತ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಈ ನೇಮಕಾತಿ ಆದೇಶ ಏನಪ್ಪಾ ಅಂತ ಹೇಳಿದ್ರೆ, 1000 ಅಂತ ಹೇಳಿದ್ರೆ ಇದರಲ್ಲಿ ಮೀಸಲಾತಿ ಪ್ರಕಾರ SC ST ಅಭ್ಯರ್ಥಿಗಳಿಗೆ 150 ಮತ್ತು ST ಅಭ್ಯರ್ಥಿಗಳೈತಲ್ಲ 75 ಮತ್ತು OBC ಅಭ್ಯರ್ಥಿಗಳಿಗೆ 270 ಮತ್ತು ಆರ್ಥಿಕ ದುರ್ಬಲವಾಗಿ ಇದ್ದಾರಲ್ಲ ಅವರಿಗೆ 100 ಮತ್ತು ಸಾಮಾನ್ಯ ವರ್ಗದವರಿಗೆ ಇನ್ನುಳಿದ ಉದ್ಯೋಗಗಳು ಏನಂತಲ್ಲ ಸಾಮಾನ್ಯ ವರ್ಗದವರಿಗೆ ಮೀಸಲಾತಿ ಇದೆ. ಮತ್ತು ಈ ಉದ್ಯೋಗಗಳಿಗೆ ಅರ್ಹತೆಗಳು ಏನೇನು ಬೇಕಪ್ಪ ಅಂತ ಹೇಳಿದ್ರೆ, ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಕಲೆ, ವಿಜ್ಞಾನ, ಇಂಜಿನಿಯರಿಂಗ್, ವಾಣಿಜ್ಯ ಇಂತಹ ಯಾವುದೇ ವಿಷಯದಲ್ಲಿ ಅಂತಲ್ಲ ಅವರು ಪದವಿಯನ್ನು ಪಡೆದಿರ್ಬೇಕು. ಮತ್ತು ನಿಗದಿತ ಪದವಿಯಲ್ಲಿ 60ರಷ್ಟು, ಶೇಕಡ 60ರಷ್ಟು, 60ಕ್ಕಿಂತ ಹೆಚ್ಚು ಅಂಕ ಏನಂತಲ್ಲ ತಗೊಂಡು ಪಾಸ್ ಆಗಿರ್ಬೇಕು. 60ಕ್ಕಿಂತ ಹೆಚ್ಚು ಮಾರ್ಕ್ಸ್ ತಗೊಂಡು ಪಾಸ್ ಆಗಿರ್ಬೇಕು. ಮತ್ತು ಅದ್ರಾಗ ಏನೈತಪ್ಪ ಅಂತ ಹೇಳಿದ್ರೆ, SC ST ಮತ್ತು OBC ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳು ಇರ್ತಾರಲ್ಲ ಅವ್ರಿಗೆ ಏನೈತಲ್ಲ 55 ಅಂಕ ಪಡೆದರೂ ಸಹ ಇದಕ್ಕೆ ನೀವು ಅರ್ಜಿ ಸಲ್ಲಿಸಬಹುದು. ಅದಷ್ಟೇ ಅಲ್ಲದೆ ಇದಕ್ಕೆ ವಯೋಮಿತಿ ಎಷ್ಟಿರ್ತಪ್ಪ, ಈ ಹುದ್ದೆಗಳಿಗೆ ವಯೋಮಿತಿ ಎಷ್ಟಿರ್ತಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ 20 ವರ್ಷದಿಂದ 30 ವರ್ಷ ಒಳಗಿದ್ದೀರೋ ಅಂತಹವ್ರು ಏನೈತಲ್ಲ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬಹುದು. ಮತ್ತು ಇದಕ್ಕೆ ಅರ್ಜಿ ಶುಲ್ಕ ಎಷ್ಟಿರ್ತಪ್ಪ ಅಂತ ಹೇಳಿದ್ರೆ, ಮಹಿಳೆಯರು ಮತ್ತು SC ST ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳು ಏನೈತಲ್ಲ 150 ರೂಪಾಯಿ ಅರ್ಜಿ ಶುಲ್ಕ ಇದ್ರೆ, ಉಳಿದೆಲ್ಲ ವರ್ಗಗಳಿಗೆ ಏನೈತಲ್ಲ 750 ರೂಪಾಯಿ ಐತಲ್ಲ ಅರ್ಜಿ ಶುಲ್ಕನ ನಿಗದಿಪಡಿಸಿದ್ದಾರೆ. ಮತ್ತು ಇದು ಆಯ್ಕೆ ಪ್ರಕ್ರಿಯೆ ಹೆಂಗ್ ನಡೀತೈತಪ್ಪ, ಈ ಹುದ್ದೆಗಳ ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತಪ್ಪ ಅಂದ್ರೆ, ಆನ್ಲೈನ್ ನಲ್ಲಿ ಪರೀಕ್ಷೆ ಇರುತ್ತೆ ಮತ್ತು ನೇರ ನೇರ ಸಂದರ್ಶನ ಕೂಡ ಇರುತ್ತೆ. ಅಭ್ಯರ್ಥಿಗಳು ಆಯ್ಕೆ ಏನಂತಲ್ಲ, ಈ ನೇರ ನೇರ ಸಂದರ್ಶನ ಮತ್ತು ಆನ್ಲೈನ್ ಪರೀಕ್ಷೆ ಸಮೇತ ಇರುತ್ತೆ. ಮೊದಲು ಆನ್ಲೈನ್ ಪರೀಕ್ಷೆಯಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಮತ್ತು ಆಪ್ಟಿಟ್ಯೂಡ್, ರೀಸನಿಂಗ್ ಎಲಿವೇಟರ್ ಮತ್ತು ಜನರಲ್ ಅವೇರ್ನೆಸ್ ಮತ್ತು ಈ ಥರ ಇಂಗ್ಲೀಷ್, ಈ ಥರ ಅದಕ್ಕೆ ಸಂಬಂಧಪಟ್ಟ ಆಯಾ ಸೆಂಟ್ರಲ್ ಬ್ಯಾಂಕ್ ನಿಗದಿಪಡಿಸಿರ್ತಲ್ಲ, ಅವರು ನಿಯಮಾನುಸಾರ ಏನಂತಲ್ಲ ಆನ್ಲೈನ್ ಪರೀಕ್ಷೆಗಳು ಇರ್ತಾವೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಈಗಾಗಲೇ ಇದಕ್ಕೆ ಅರ್ಜಿ ಸಲ್ಲಿಸೋಕೆ ಪ್ರಾರಂಭವಾಗಿದೆ. ಇದು ಅಂತಿಮ ದಿನಾಂಕ ಯಾವಾಗಿದೆಯಪ್ಪ ಅಂತ ಹೇಳಿದ್ರೆ, ಇದೇ ತಿಂಗಳ 20, ಫೆಬ್ರವರಿ 20ನೇ ತಾರೀಕಿನವರೆಗೆ ಇದಕ್ಕೆ ನೀವು ಅರ್ಜಿ ಸಲ್ಲಿಸಬಹುದು. ಮತ್ತು ಈಗಾಗಲೇ ಹೇಳಿದ ಹಾಗೆ ಆನ್ಲೈನ್ ಮುಖಾಂತರ ಮತ್ತು ನೇರ ನೇರ ಸಂದರ್ಶನ ಜೊತೆಗೆ ಇದಕ್ಕೆ ಆಯ್ಕೆ ಪ್ರಕ್ರಿಯೆ ನಡೀತದೆ. ಮತ್ತು ಇದಕ್ಕೆ ಪರೀಕ್ಷಾ ಕೇಂದ್ರಗಳು ಎಲ್ಲಿರ್ತಾವಪ್ಪ ಅಂತ ಹೇಳಿದ್ರೆ, ಪರೀಕ್ಷಾ ಕೇಂದ್ರಗಳು ಬೆಂಗಳೂರು ಮತ್ತು ಧಾರವಾಡ ಮತ್ತು ಹುಬ್ಬಳ್ಳಿ ಮತ್ತು ಮಂಗಳೂರು, ಈ ನಾಲ್ಕು ಕಡೆ, ನಮ್ಮ ರಾಜ್ಯದ ಈ ನಾಲ್ಕು ಕಡೆ ಅಂತಲ್ಲ ಈ ಪರೀಕ್ಷಾ ಕೇಂದ್ರಗಳು ಇರ್ತಾವೆ. ಇದಕ್ಕೆ ಸಂಬಂಧಿಸಿದ ಪರೀಕ್ಷಾ ಕೇಂದ್ರಗಳು ಇರ್ತಾವೆ. ಮತ್ತು ಇದಕ್ಕೆ ವೇತನ ಅಂತ ಹೇಳ್ಬೋದಂತಂದ್ರೆ, ಪ್ರಾರಂಭಿಕವಾಗಿ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಏನು ನಿಗದಿಪಡಿಸಿದೆಯಲ್ಲ, 48,480 ರೂಪಾಯಿಲಿಂದ ಹಿಡಿದು ಆಯಾ ಹುದ್ದೆಗೆ ಅನುಗುಣವಾಗಿ 85,920 ರೂಪಾಯಿವರೆಗೆ ವೇತನ ಅಂತ ನಿಗದಿಪಡಿಸುತ್ತೆ. ನೀವು ಅಲ್ಲಿವರೆಗೆ ನೀವು ಯಾರೆಲ್ಲ ಆಯ್ಕೆ ಆಗ್ತಾರೋ ಅವರಿಗೆ ಅಂತೆಲ್ಲ ಈ ಪ್ರಾರಂಭಿಕ ವೇತನ ಕೊಡ್ತಾರೆ. ಮತ್ತು ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ, ಇದೇ ವಿಡಿಯೋ ಕೆಳಗೆ ಅಂತಲ್ಲ ಇದು ನಾನು ಅಧಿಕೃತ ಲಿಂಕ್ ಅನ್ನು ಹಾಕಿರ್ತೇನೆ. ನೀವು ಆ ಲಿಂಕಿಗೆ ಹೋಗಿ ಅದರ ಸಂಪೂರ್ಣ ಮಾಹಿತಿ ತಗೊಂಡು ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೋತೀರ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.